ಯಾವತ್ತು ಮನದಲ್ಲಿ ಬಸವನನ್ನು ನೆನೆಸುತ್ತಾ ಇವತ್ತು ನೆರೆದಂಥ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯಿಂದ ಆಗಮಿಸಿರುವಂಥ ಎಲ್ಲ ಗಣ್ಯರೇ ಹಾಗೂ ರಾಜ್ಯದಿಂದ ಆಗಮಿಸುವಂಥ ನಿಖಿಲ್ ಕುಮಾರಸ್ವಾಮಿ ಅವರೇ ಮತ್ತು ಆತ್ಮೀಯ ಅಣ್ಣಂದ್ರಾದ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂಥ ಅಪ್ಪುಗೌಡ ಅಣ್ಣಂದ್ರಾದ ಅಪ್ಪುಗೌಡ ಪಾಟೀಲ್ರವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರುವಂಥ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾಗಿರುವಂಥ ರಾಜುಗೌಡ ಅಣ್ಣವರೇ, ಈ ಸಭೆಯಲ್ಲಿ ಅವರ ಇವರ ಎನ್ನದೇ ಈ ಜಿಲ್ಲಾ JDS ಅಧ್ಯಕ್ಷರೇ, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರೇ, ಇಲ್ಲದಂಥ ಎಲ್ಲ ನನ್ನ ಆತ್ಮೀಯ ಹಾಗೂ ಗಣ್ಯಾದಿ ಗಣ್ಯಗಳೇ ಅಂತ ಹೇಳುತ್ತಾ, ಯಾಕಂದರೆ ಸಮಯದ ಅಭಾವ ಇದೆ, ಹಾಗೂ ಮಾಧ್ಯಮದ ಮಿತ್ರರೇ, ಮತ್ತು ಯಾವತ್ತೂ ಅಪ್ಪುಗೌಡರ ಬೆನ್ನೆಲುಬಾಗಿ ನಿಂತಿರುವಂಥ ಹಾಗೂ ಈ ಬಾಗೇವಾಡಿ ಕ್ಷೇತ್ರದ ಹುಲಿ ಆಗಿರುವಂಥ ನಿಮ್ಮೆಲ್ಲ ಅಭಿಮಾನಿಗಳಿಗೆ ನನ್ನ ಅನಂತ ನಮಸ್ಕಾರಗಳು. ಇವತ್ತು ನಾನು ಒಂದು ಮಾತು ಹೇಳಕ್ ಬಯಸ್ತೀನಿ ನಿಖಿಲ್ ಸರ್ ಅವರೇ. ನಾವು ಎಲ್ಲರೂ ಇಲ್ಲಿ ಬಂದವರು JDS ಕಾರ್ಯಕರ್ತರಿಗಿಂತ ನಾವು ಅಪ್ಪುಗೌಡ ಪಾಟೀಲ್ ಅವ್ರದ್ದು ಅಭಿಮಾನಿಗಳು ಅನ್ನೋದಕ್ಕೆ ಈ ಮಾತನ್ನ ಹೇಳಿಕ್ ಬಯಸ್ತೀನಿ. ಯಾಕಂತಂದ್ರೆ ನಾನು ಈ ಪಕ್ಷಕ್ಕೆ ಬರೋಕ್ಕಿಂತ ಮೊದಲು ಕಾಂಗ್ರೆಸ್ಸಲ್ಲಿದ್ದೆ, ಆದ್ರೆ ಅಣ್ಣವ್ರು ಒಂದೇ ಮಾತಿಗೆ ನಾವು ಕರೆ ಕೊಟ್ಟು ಪಕ್ಷ ಬಿಟ್ಟು ಇಲ್ಲಿ ಬಂದಿದ್ವಿ. ಯಾಕಂತಂದ್ರೆ ನಮ್ಗೆ ಅವ್ರ ಮೇಲೆ ಅಷ್ಟು ಅಭಿಮಾನ ಇದೆ. ಆದ್ರೆ ಬಸವಣ್ಣನವರು ಯಾಕೋ ಅವ್ರ ಮೇಲೆ ಆಶೀರ್ವಾದ ಮಾಡ್ತಾ ಇಲ್ಲ, ನೋಡೋಣ, ಕಾಯೋಣ, ತಾಳ್ದವನು ಬಾಳ್ದವನಂತೆ. ಮುಂದ್ ಬರುವಂತ ಇಲೆಕ್ಷನ್ದಲ್ಲಿ ಅಣ್ಣವರು ನಿಜವಾಗ್ಲೂ 100ಕ್ಕೆ 100 ಅವ್ರು MLA ಆಗ್ತಾರ ಅನ್ನೋದು ಮಾತು ಕೂಡ ಈ ಸಂದರ್ಭದಲ್ಲಿ ನಾ ಘೋಷಣೆ ಮಾಡ್ತೀನಿ. ಯಾಕಂತಂದ್ರೆ 4-8 ದಿವಸದಲ್ಲಿ JDS ticket ತಗೊಂಡ್ ಬಂದು 45,000 ಓಟ್ ತಗೋಬೇಕಂತಂದ್ರೆ ಅದು ಒಂದು ಹುಲಿ ಕೆಲಸನೇ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾ ಈ ವೇದಿಕೆಯ ಮುಖಾಂತರ ಒಂದು ಚಾಲೆಂಜ್ ಅನ್ನ ಕೊಡ್ತೀನಿ, ಯಾರಾದ್ರೂ ಬಂದು ಅಪ್ಪುಗೌಡ್ರ ಅಪೋಸಿಟ್ ಪಕ್ಷೇತರ ನಿಂತು ಇಷ್ಟು ಓಟ್ ತಗೊಂಡು ತೋರಿಸ್ಲಿ, ಹೌದಂತ ಹೇಳ್ಬಿಡ್ತೀನಿ ಅವತ್ತು ಅವ್ರಿಗೆ. ಯಾಕಂತಂದ್ರೆ ಇದು ಸಣ್ಣ ಮನೆತನ ಅಲ್ಲ. ದಿವಂಗತ BS Patil Managuli ಅವ್ರು ಮಾಡಿದಂಥ ಒಂದು ಕೆಲಸಗಳನ್ನ ನಾವು ನೋಡಿದ್ರೆ ಅವ್ರದ್ದು ಒಂದು ಬುಕ್ವನ್ನೇ ಅವರು ಇವತ್ತು ಕೊಟ್ಟಿದ್ದಾರೆ ನಿಮ್ಮ ಕೈಯಲ್ಲಿ, ನೀವು ಓದಿದ್ರೆ ಗೊತ್ತಾಗ್ಬೋದು. ಆದ್ರೆ ಆ ಬುಕ್ಕಲ್ಲಿ ಇರೋಕ್ಕಿಂತ ಬಹಳ ದೊಡ್ಡ ಮನುಷ್ಯರು ಅವರು. ಯಾಕಂತಂದ್ರೆ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ಎಣಿಸ್ಲಕ್ ಕೂತಿದ್ರೆ ಒಂದ್ ತಿಂಗಳಾಗ್ಬೋದು ಬಹುಶಃ. ಆದ್ರೂ ಕೂಡ ಇವತ್ತು ಜಾತ್ಯತೀತ JDS ಜನತಾದಳದ ಒಂದು ಏನ್ ಕಾರ್ಯಕ್ರಮ ಅದ, ನೀವೆಲ್ಲರೂ ಮೊಬೈಲ್ ತಗೊಂಡು ಬಂದಿರಲ್ಲ ಅಣ್ಣವ್ರ, ಎಲ್ಲರೂ ಮೊಬೈಲ್ ಒಳಗೆ ಅದು ಒಂದು ನಂಬರ್ ಡೈಲ್ ಮಾಡಿ, ಮತ್ತು ಮನ್ಯಾಗ ಎಷ್ಟು ಮೊಬೈಲ್ ಅದ ಅದರಿಂದನೂ ಕೂಡ ನಂಬರ್ ಡೈಲ್ ಮಾಡಿ, ಇದು ನಂಬರ್ ಏನದ ಡಿಸ್ಪ್ಲೇ ಮೇಲೆ ಅದನ್ನ ಡೈಲ್ ಮಾಡಿ ಮೆಂಬರ್ಶಿಪ್ ಮೊದಲೇ ಮೊದಲು ತಗೋಬೇಕು ನೀವು ಎಲ್ಲರೂ. ಮತ್ತೆ ಹೇಳ್ಬೇಕಂತಂದ್ರೆ ಇವತ್ತು ಸರ್ಕಾರದ ಬಗ್ಗೆ ನಾವು ಮಾತಾಡ್ಬೇಕಂತಂದ್ರೆ ಇವರು ಮಹಿಳೆಯರ ಬಗ್ಗೆ ಮಾತಾಡ್ತಾರೆ, ಸಬಲೀಕರಣದ ಬಗ್ಗೆ ಮಾತಾಡ್ತಾರೆ. ಇವತ್ತು ನಮ್ಮ ಸಬಲೀಕರಣವನ್ನ ಎಲ್ಲಿ ತಗೊಂಡು ಬಂದು ಇಟ್ಟಾರಂತಂದ್ರೆ 20 ರೂಪಾಯಿದ ಬಸ್ ಟಿಕೆಟ್ ಮತ್ತೆ 2,000 ರೂಪಾಯಿಗೆ ತಂದು ಇಟ್ಬಿಟ್ಟಿದ್ದಾರೆ ಅವರು. ಇದು ಒಂದು ನಾಚಿಕೆಗಿಡಿಯ ಒಂದು ಕೆಲಸ.
ನಾವು ನಮ್ಮ ಮಕ್ಕಳು ಹೆಣ್ಮಕ್ಳಿಗೆ ಬೆಳೆಸಿ ತಿಂಗಳ 1-2 ಲಕ್ಷ ಗಳಿಸುವಂತ ಕೆಪಾಸಿಟಿ ನಮ್ಗದ, ಅಷ್ಟು ತಾಕತ್ ನಮ್ಮ ಹೆಣ್ಮಕ್ಳಿಗದ. ನಾವು ಹೆಣ್ಮಕ್ಳು ಕಲಿಸ್ತೀವಿ, ಅವ್ರಿಗೆ ಓದಿಸ್ತೀವಿ, ಅವ್ರ ಮುಂದೆ ತಗೊಂಡ್ ಬರ್ತೀವಿ. ನಮ್ಗೇನೋ ಅವ್ರು ಕೊಟ್ಟಂತ 2,000 ಒಳಗೇನು ಜೀವನ ನಡೆಯಂಗಿಲ್ಲ. ಆದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವತ್ತಿನ ದಿವಸದಲ್ಲಿ 2,000 ಕೊಡೋದು. ಈಗ ಯಾರಾರ ಈಗ ಮೊದ್ಲು ಕಲ್ತವ್ರು ಡಿಗ್ರಿ ಆದವ್ರು ಒಂದ್ ಸ್ವಲ್ಪ ಓಡಾಡಿ ಹುಡುಕಾಡಿ ಡಿಗ್ರಿ ತಗೊಂಡು ಜಾಬರ ಹುಡುಕ್ತಿದ್ರು, ಅವ್ರಿಗೂ ಕೂಡ ಮನೆಯಲ್ಲಿ ಕೂಡ್ಸುವಂತ ಕೆಲಸ ಮಾಡಿ ಅದು ಒಂದು ಯೋಜನೆ ತಗೊಂಡ್ ಬಂದ್ಬಿಟ್ಟಿದ್ದಾರೆ ಅವರು. ಅದು ಎಲ್ಲ ಹೊಲಸ್ ಯೋಜನೆಗಳದಾವು. ಯಾಕಂತಂದ್ರೆ ಇವತ್ತು ಯೋಜನೆಗಳು ಹೆಂಗಿರ್ಬೇಕಂತಂದ್ರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ದೇವೇಗೌಡರು ಮಾಡಿದಂಥ ಯೋಜನೆಗಳು ಈ ದೇಶದಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೊಂಟಿರುವಂತ ರೈತನ ಸಲುವಾಗಿ ಮಾಡುವಂತ ಯೋಜನೆಗಳು ನಿಜವಾದ ಯೋಜನೆಗಳೇ ಇರ್ತಾವ. ನಿಜ ಹೇಳ್ಬೇಕಂತಂದ್ರೆ ಇವತ್ತು ಸಿಟಿಯಲ್ಲಿ 24x7 current ಕೊಡ್ತಾರೆ, ಎಲೆಕ್ಟ್ರಿಸಿಟಿ ಕೊಡ್ತಾರೆ. ಆದ್ರೆ ನಮ್ಮ ರೈತರು ಬಾಂಧವರಿಗೆ ಬರೀ 2 ತಾಸು ಅಥವಾ 3 ತಾಸು ಅಷ್ಟೇ ಇವ್ರು ಕರೆಂಟ್ ಕೊಡುವಂತ ಕೆಲಸ ಮಾಡ್ತಾರೆ. ಎಷ್ಟ್ ಸಫರ್ ಆಗ್ತಾರೆ ಅವ್ರು, ಎಲ್ಲೂ ಹೋಗೋ ಹಂಗಿಲ್ಲ, ಬಿಡೋ ಹಂಗಿಲ್ಲ. ರಾತ್ರಿ 2-3 ಗಂಟೆಗೆ ಎದ್ದು ನಮ್ಮ ರೈತರು ಬಾಂಧವರು ಎಲ್ಲರೂ ನೀರ್ ಕಟ್ಟುವಂತ ಕೆಲಸ ಮಾಡ್ತಾರೆ. ಹುಳ ಹುಪ್ಪಡಿ ಹಾವು ಏನೂ ನೋಡ್ಲಾರ್ದವ್ರು ತ್ರಾಸ ಮಾಡ್ಕೊಂಡು ಎಷ್ಟೋ ರೈತರು ಹಾವು ಕಚ್ಚಿ ಚೋಳ ಕಚ್ಚಿ ತ್ರಾಸ ಮಾಡ್ಕೊಂಡಿಂತ ಅನುಭವಗಳನ್ನ ನಾವು ನೋಡಿದೀವಿ. ಅದಕ್ಕಾಗಿ ಮುಂದ್ ಬರುವಂತ ಟೈಮಲ್ಲಿ ಜೇರ್ಕರ್ತ ಕುಮಾರಸ್ವಾಮಿ ಅವರು ಹಾಗೂ JDS ಸರ್ಕಾರ ಅಧಿಕಾರದಲ್ಲಿ ಬಂದ್ರೆ ರೈತರಿಗೆ ಆಗುವಂತ ಕೆಲಸ ಬಹಳ ಒಳ್ಳೇದಾಗುತ್ತೆ. ಯಾಕಂದ್ರೆ ಅವ್ರು ಈ ಹಿಂದೆನೂ ಮಾಡಿ ತೋರಿಸಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಈಗ ಹಿರಿಯರೆಲ್ಲರೂ ಹೇಳಿದ್ದಾರೆ. ಆದ್ರೆ ಮುಂದ್ ಬರುವಂತ ಟೈಮಲ್ಲಿ ಇದು ಒಂದು ಏನದ, ಇದು ಭಾರ ನಮ್ಮ ಮೇಲೆ ಇದೆ. ನಾವು ಎಲ್ಲರೂ ಮನೆಗೆ ಹೋಗಿ ನಾವು ಒಬ್ರು 10 ಮಂದಿಗೆ ಕನ್ವಿನ್ಸ್ ಮಾಡಿದ್ರೆ 10 ಮಂದಿ JDS ಸಲುವಾಗಿ ಕನ್ವಿನ್ಸ್ ಆಗ್ಬಿಡ್ತಾರೆ. ಅದಕ್ಕಾಗಿ ಇತಿಹಾಸವನ್ನ ತಗೋರಿ, JDS ಏನ್ ಕೆಲಸ ಮಾಡಿದೆ ಅನ್ನೋ ತಿಳ್ಕೊಂಡು ಮನ್ಯಾಗ ಹೋಗಿ ಹೇಳುವಂತ ಒಂದು ಕೆಲ್ಸಗಳನ್ನ ಮಾಡ್ರಿ ದಯವಿಟ್ಟು. ಮತ್ತು ಮೇಲಾಗಿ ಹೇಳ್ಬೇಕಂತಂದ್ರೆ ಈಗ ಸ್ಕೀಮ್ ಹೇಳ್ತಾರೆ ಇವರು, ರೈತರು ಬಾಂಧವ್ರ ಮಕ್ಕಳಿಗೆ ಒಂದು ಸ್ಪೆಷಲ್ ಸ್ಕೀಮ್ ಪ್ಯಾಕೇಜ್ ಘೋಷಣೆ ಮಾಡ್ಲಿ ಸರ್ಕಾರದವರು. ಒಂದು ಎಜುಕೇಶನ್ ಸಲುವಾಗಿ ಸಾಲಿ ಕಲಿಯಕ್ಕೆ ನಿಮ್ಮ ಮಕ್ಕಳಿಗೆ ಒಂದು ಸ್ಪೆಷಲ್ ಘೋಷಣೆ ಮಾಡಬೇಕು, ಅಥವಾ ಹೆಣ್ಮಕ್ಳಿಗೆ ಒಂದು ಸ್ಪೆಷಲ್ ಸ್ಕಾಲರ್ಶಿಪ್ ಘೋಷಣೆ ಮಾಡಬೇಕು. ಅಂಥದ್ ಕೆಲಸ ಏನು ಸರ್ಕಾರ ಮಾಡಂಗಿಲ್ಲ. ಈ ಕಾಂಗ್ರೆಸ್ ಸರ್ಕಾರದ ನೀತಿ ಏನದ ಮೊದ್ಲಿಂದ ಹಿಡ್ಕೊಂಡು ನಾವು ನೋಡ್ತೀವಿ, ಬಡವರು ರೇಷನ್ ಅಕ್ಕಿನೇ ತಿನ್ಬೇಕು, ಬಡವರು ಬಡವರಾಗೇ ಉಳಿಬೇಕು, ಶ್ರೀಮಂತರು ಶ್ರೀಮಂತರಾಗೇ ಉಳಿಬೇಕು ಅನ್ನೋದೇನ್ ಭಾವನೆ ಇವ್ರು ಇಟ್ಕೊಂಡ್ಕೇರಿ 2,000 ಇದು ರೇಷನ್ ಅಕ್ಕಿ ದುಡ್ಡು ಕೊಡ್ತಾ ಇದಾರಲ್ಲ, ಇದು ಎಲ್ಲ ಹಾಳಾದ ಸ್ಕೀಮ್ಗಳದಾವು. ಅದನ್ನ ನೆಂಬ್ಲಾರ್ದೆ ನೀವು ಮುಂದ್ ಬರುವಂತ, ಯಾಕಂತಂದ್ರೆ ಇಲೆಕ್ಷನ್ಸ್ ಮುಂದ್ ಭಾಳ ಉಳ್ದಿಲ್ಲ, ಒಂದ್ 2-2.5 ವರ್ಷ ಆದ್ರೂ ಗೊತ್ತಿಲ್ಲ ಯಾವಾಗ ಸರ್ಕಾರ ಬೀಳುತ್ತೆ, ಯಾವಾಗ ನಾವು ಅಧಿಕಾರದಲ್ಲಿ ಬರ್ಬೋದು ಅದು ಗೊತ್ತಿಲ್ಲ. ಇನ್ಶಾಲ್ಲ ಬರ್ಬೋದು ನಾವು. ಆದ್ರೆ ಮುಂದ್ ಬರುವಂತ ಟೈಮಲ್ಲಿ ಈಗೇ ನಾವು ಸ್ಟಾರ್ಟ್ ಮಾಡಿದ್ರೆ ಪ್ರಿಪ್ರೇಷನ್, ಈಗೇ ನಾವು ತಯಾರಿಯನ್ನ ಮಾಡಿಕೊಂಡು ಮುಂದ್ ಬರುವಂತ ಇಲೆಕ್ಷನ್ಗಳಲ್ಲಿ ನಮ್ಮ JDS ಸರ್ಕಾರ ಅಸ್ತಿತ್ವದಲ್ಲಿ ಬರಬೇಕು, ಅಧಿಕಾರದಲ್ಲಿ ಬರ್ಬೇಕಂತ ಒಂದು ಎಲ್ಲರೂ ಕೆಲಸ ಮಾಡ್ತೀರಿ ಅಂತ ಇಲ್ಲೇ ಒಂದು ಪಣವನ್ನ ಕಟ್ಟಿ ಒಂದು ಆನೆವನ್ನು ತಗೊಳ್ರಿ, ನೀವು ಎಲ್ಲರೂ ಒಂದು ಸಿಪಾಯಿಗಳಂತೆ ಕೆಲಸ ಮಾಡ್ತೀರಿ ಅಂತ ಹೇಳ್ಬಿಟ್ಟು. ಮತ್ತು ಸಾಮಾನ್ಯ ಕಾರ್ಯಕರ್ತರಾಗಿ ನಾವು ಇನ್ ಪಕ್ಷದಲ್ಲಿ ದುಡಿತಾ ಇದೀವಿ, ಆದ್ರೂ ಕೂಡ ನಮ್ಗೆ ಸ್ಟೇಜ್ ಮೇಲೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಅನುವು ಮಾಡಿಕೊಟ್ಟಂತ ಈ Basavana Bagewadi ತಾಲೂಕಾ ಅಧ್ಯಕ್ಷರಿಗೆ ಹಾಗೂ ಇಲ್ಲಿದ್ದಂತ ಎಲ್ಲರಿಗೂ, ನಿಮ್ಗೆಲ್ಲರಿಗೂ ನನ್ನ ಅನಂತ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.